ನಮಸ್ಕಾರ ಸ್ನೇಹಿತರೆ. ಹೌದು, ಭಾರತ ಇವಾಗ ಅಮೇರಿಕ ಮೇಲೆ ಟ್ಯಾರಿಫ್ ಆಗ್ತಿದೆ. ಹೌದು ಸ್ನೇಹಿತರೆ, ಇಷ್ಟು ದಿನ ಅಮೇರಿಕ ಭಾರತದ ಮೇಲೆ twenty five percent, fifty percent ಆ ಥರ ಟ್ಯಾರಿಫ್ ಆಗ್ತಾ ಇತ್ತು. First twenty five percent tariff ಆಗ್ತು. ಅದಾದಮೇಲೆ ನಾವು ರಷ್ಯಾಯಿಂದ ಆಯಿಲನ್ನು ಪರ್ಚೇಸ್ ಮಾಡ್ತಾಯಿದ್ದೀರಿ ಅಂತ ಹೇಳ್ಬಿಟ್ಟು ಮತ್ತು ಟ್ವೆಂಟಿ ಫೈವ್ ಪರ್ಸೆಂಟ್ ಆ್ಯಡ್ ಮಾಡಿಬಿಟ್ಟು ಒಟ್ಟು ಐವತ್ತು ಪರ್ಸೆಂಟು ಟ್ಯಾರಿಫನ್ನು ವಿಧಿಸಿತ್ತು. ಅದು ಎಷ್ಟೋ ದೇಶಗಳ ಮೇಲೆ ಅಮೇರಿಕ ಟ್ಯಾರಿಫ್ಗಳನ್ನು ಹಾಕ್ತಾನೇ ಬರ್ತಾ ಇತ್ತು. ಆದರೆ ಎಷ್ಟೋ ದೇಶಗಳೆಲ್ಲ ಸೇರಿ ಅಮೇರಿಕ ಮಾತನ್ನು ಕೇಳಿ ಅಮೇರಿಕ ಹತ್ರ ಓಡಿ ಹೋಗಿ ಟ್ಯಾರಿಫನ್ನು ಕಡಿಮೆ ಮಾಡಿ ಅಮೇರಿಕ ಹೇಳ್ದಂಗೆ ಎಲ್ಲ ದೇಶಗಳು ಕೇಳಿಕೊಂಡು ಬರ್ತಾನೇ ಇತ್ತು. ಆದರೆ ಎರಡು ದೇಶಗಳು ಮಾತ್ರ ಆ ಮಾತುಗಳನ್ನು ಕೇಳಿಲ್ಲ, ಅವ್ರ ಹತ್ರ ಓಡೋಗು ಸಮೇತ ಇರಲಿಲ್ಲ. ಸ್ನೇಹಿತರೆ, ಇವಾಗ ಎರಡು ದೇಶದ ಮೇಲೆ ಟ್ಯಾರಿಫ್ ಆಗ್ತು, ಚೀನಾ ಮತ್ತು ಭಾರತ. ಹೌದು, ಚೀನಾ ಬಿಡಿ, ಅವ್ರು ಸರಿ ಸಮಾಟವಾಗಿ ಬೆಳೀತಾ ಇದ್ದಾರೆ. ಇಂಡಸ್ಟ್ರಿಯಲ್ ಆಗಲಿ, ಏಂದ್ರ ಆಗಲಿ, ಟ್ರೇಡ್ ವಾರ್ ಆಗಲಿ ಅಮೆರಿಕಾಗೂ ಮತ್ತು ಚೀನಾಗೂ ನಡೀತಾನೇ ಇದೆ. ಆದರೆ ಅವರು ಈಕ್ವಲ್ ಆಗಿ ಅದ್ರ ಟ್ರೇಡ್ ಇದ್ರಾಗಿ ಕೊಡ್ತಾನೆ ಇದ್ದಾರೆ, ಈಕ್ವಲ್ ಆಗಿ ಹೋಗ್ತಾ ಇದ್ದಾರೆ. ಅದೊಂದು ದೊಡ್ಡ ವಿಷಯ ಅಲ್ಲ. ಆದರೆ ಭಾರತ ಮಾತ್ರ ಅವ್ರು ಯಾರೋ ಒಬ್ಬರು ಹೇಳಿದ್ರು, ಇವಾಗ ನಾವು ಭಾರತದ ಮೇಲೆ ಟ್ಯಾರಿಫ್ ಹಾಕಿದ್ದೀರಿ, ಇನ್ನು ಎರಡು ತಿಂಗಳಲ್ಲಿ ಬರ್ತೈತೆ ನಮ್ಮ ಹತ್ರಕ್ಕೆ ಭಾರತ ಓಡೋಡಿ ಬರ್ತೈತೆ, ಓಡಿಕೊಂಡು ಬಂದು ಕೇಳುತ್ತೆ ಟ್ಯಾರಿಫನ್ನು ಕಡಿಮೆ ಮಾಡಿ ಅಂತ ನಮ್ಮ ಮಂಡಿ ಊರಿ ಕೇಳುತ್ತೆ ಭಾರತ ಅಂತ ಅಮೇರಿಕಾದ ಕೆಲವರು ಹೇಳ್ತಾ ಇದ್ರು. ಇನ್ನು ಅದು ಅದಾದಮೇಲೆ ನಮ್ಮ ಡೊನಾಲ್ಡ್ ಟ್ರಂಪ್ ಅವರು ಡಿ ಜೆ ಟಿ ಇರ್ತಾರಲ್ಲ, ಅವ್ರು ಇನ್ನು ಭಾರತದ ಮೇಲೆ ಇನ್ನೇನು ಆ್ಯಕ್ಷನ್ ತಗೊಬೇಕು ಅಂತ ಸಮೇತ ನೆಕ್ಸ್ಟ್ ಯೋಚನೆ ಮಾಡೋಣ, ಫಸ್ಟ್ ಭಾರತ ಬರ್ತೈತಿ ಇನ್ನು ಎರಡು ತಿಂಗಳಲ್ಲಿ ಅಂತ ಆಯಿತು. ಸ್ನೇಹಿತರೆ, ಎರಡು ತಿಂಗಳಾಯಿತು, ಮೂರು ತಿಂಗಳಾಯಿತು, ಆರು ತಿಂಗಳಾತನೂ ಬಂತು. ಆದರೆ ಭಾರತ ಮಾತ್ರ ಅಮೇರಿಕ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡೇ ಇಲ್ಲ, ಸೈಲೆಂಟಾಗೇ ಇತ್ತು. ಅದು ಎಲ್ಲ ದೇಶಗಳಾದರೂ ಎಲ್ಲ ದೇಶಗಳು ಆಗಿ ಸೈಲೆಂಟಾಗಿತ್ತು. ಎಲ್ಲ ದೇಶಗಳು ಭಾರತ ಅನ್ಕೊಂತು ಟ್ರಂಪ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತೈತೆ ಅಂತ. ಆದರೆ ನಾವು ಎಲ್ಲ ದೇಶಗಳು ಅನ್ಕೊಂತ ಇದ್ದು ಭಾರತ ಹತ್ರ ಏನಿದೆ, ಭಾರತ ಏನು ಏಟು ಹೊಡಿಬೋದು ಅಮೇರಿಕಾಗೆ ಅಂತ ಎಲ್ಲ ಯೋಚನೆ ಮಾಡ್ತಾಯಿದ್ರು. ಅದೇ ಸ್ನೇಹಿತರೆ, ಅಂಥದ್ದು ಭಾರತ ಸಮೇತ ಇದೇ ಟೈಮ್ನಲ್ಲಿ ಯೋಚನೆ ಮಾಡಿತ್ತು. ತಿರುಗೇಟು ಒಂದು ಹೊಡೆದ್ರೆ ಇವಾಗ ಅಮೇರಿಕ ಫುಲ್ಲು ಕಂಗಾಲವಾಗಿದೆ, ರೈತರೆಲ್ಲ ಕಂಗಾಲ ಹೋಗವ್ರೆ ಫುಲ್ಲು. ಇವರೆಲ್ಲ ಅಮೇರಿಕ ರೈತರೆಲ್ಲ ಹೋಗಿ ಇವಾಗ ಲೆಟ್ರೆಲ್ಲ ಬರೆದ್ಬಿಟ್ಟವ್ರೆ ಡೊನಾಲ್ಡ್ ಟ್ರಂಪ್ ಅವರಿಗೆ. ಸ್ನೇಹಿತರೆ, ವಿಷಯ ಏನು ಗೊತ್ತಾ, ಇವಾಗೆಲ್ಲ ಟ್ಯಾರಿಫ್ಗಳನ್ನೆಲ್ಲ ಆಯಿತು, ಟ್ವೆಂಟಿ ಫೈವ್ ಪರ್ಸೆಂಟಿಂದ ಫಿಫ್ಟಿ ಪರ್ಸೆಂಟ್ ಹೋಯಿತು. ಅಮೇರಿಕಾ ಡೊನಾಲ್ಡ್ ಟ್ರಂಪ್ ಅವರು ಇಂಡಿಯಾನ ಡೆಡ್ ಎಕನಾಮಿ ಅದು ಇದು ಅಂದರು, ಮತ್ತು ಇನ್ನೊಂದರಲ್ಲಿ ಗುಡ್ ಫ್ರೆಂಡ್ಶಿಪ್ಪು ಮೋದಿ ಅಂದರು, ಒಳ್ಳೆ ಬಾಂಡಿಂಗ್ ಇದೆ ಅಂದರು. ಒಂದೊಂದು ಸತಿ ಒಂದೊಂದು ರೀತಿಯಾದ ಏನೇನೋ ಊಹೆ ಪೋಹಗಳನ್ನೆಲ್ಲ ಹೇಳ್ಕೊಂಡು ಬರ್ತಾನೆ ಇದ್ದರು ಟ್ರಂಪ್ ಅವರು. ಆದರೆ ಭಾರತ ಮಾತ್ರ ಸೈಲೆಂಟಾಗಿತ್ತು. ಎಷ್ಟು ಪರ್ಸೆಂಟ್ ಟ್ಯಾರಿಫ್ ಆದ್ರೂ ಏನು ರಿಯಾಕ್ಟ್ ಮಾಡಿಲ್ಲ, ಹೋಗಿ ಏನು ರಿಕ್ವೆಸ್ಟ್ ಅಂತೂ ಅಮೇರಿಕನ್ನು ಮಾಡೇ ಇಲ್ಲ. ಅಷ್ಟು ದೊಡ್ಡ ಇವಾಗ ಗ್ರೋತ್ ಆಗ್ತೈತೆ ಅಮೇರಿಕ ಎಲ್ಲ. ನಮ್ಮ ಭಾರತ ಏನು ಮಾಡ್ಬೋದು, ನಮ್ಮಿಂದ ಏನು ಸಪ್ಲೈ ಆಗ್ಬೋದು, ನಾವೇನು ಮಾಡ್ಬೋದು ಅಂತ ಎಲ್ಲ ಯೋಚನೆ ಮಾಡಬೇಕಾದ್ರೆ ಆಮೇಲೆ ಇವಾಗ ಅಮೇರಿಕಾದ ಕೆಲವು ಕೃಷಿ ಇಲಾಖೆಗಳು, ಹಾಲು, ಡೈರಿ ಫಾರ್ಮ್ಸು, ಕಾಳುಗಳು ಎಲ್ಲ ಇರ್ತಾವಲ್ಲ, ಅವರು ಬೆಳೆದಿರೋವು, ಅದನ್ನು ಬೇರೆ ದೇಶಗಳಿಗೆ ಸಪ್ರೇಟ್ ಮಾಡಬೇಕು. ದೊಡ್ಡ ದೊಡ್ಡ ನಮ್ಮ ಭಾರತ ಜನಸಂಖ್ಯೆಯಲ್ಲಿ ದೊಡ್ಡ ಪ್ರಪಂಚದ ನಂಬರ್ ಒನ್ ದೇಶ ಮತ್ತು ಚೀನಾ. ಚೀನಾ ಅವರು ಅಮೇರಿಕ ಅವರು ಕೊಂಡ್ಕೊಂತ ಅವ್ರ ಮೇಲೆ ಟ್ಯಾರಿಫ್ ಆಗಿ ಅವರು ಸಮೇತ ನಿಲ್ಲಿಸ್ಬಿಟ್ರು. ಚೀನಾ ಅವರು ಸಮೇತ ಬೇರೆ ದೇಶಗಳಿಂದ ತರಿಸ್ಕೊಂಡು ಅವರು ಅವ್ರ ದೇಶಗಳಿಗೆ ಯೂಸ್ ಮಾಡ್ಕೊತ ಇದ್ರು. ಆದರೆ ಮೇಯ್ನಾಗಿ ಇದ್ದಿದ್ದು ದೊಡ್ಡ ಕಂಟ್ರಿ ಪರ್ಚೇಸ್ ಮಾಡೋಕ್ಕಿದ್ದಿದ್ದು, ಆರ್ಥಿಕವಾಗಿ ಏನಕ್ಕನಾಗಲಿ ನಮ್ಮ ಕಂಟ್ರಿನೇ ಪರ್ಚೇಸ್ ಮಾಡಬೇಕಾಗಿತ್ತು ಅಮೇರಿಕಾದ ಕೆಲವು ಕೃಷಿ ಒಪ್ಪು ಕೃಷಿ ಐಟಮ್ಸು. ಅದರಲ್ಲಿ ನಮ್ಮದು ನೋಡ್ತು, ಅಷ್ಟು ದೊಡ್ಡ ನಾವು ಇದ್ದಿದ್ದೀರಿ, ಅಷ್ಟು ದೊಡ್ಡ ಜನಸಂಖ್ಯೆ ಇದೆ, ಅಷ್ಟು ದೊಡ್ಡ ಮಾರ್ಕೆಟ್ ಇದೆ, ಅಂಥದ್ರಲ್ಲಿ ಏನು ನೋಡಿಬೋದಂತೆ ಆ ಡೈರಿ ಫಾರ್ಮ್ನಲ್ಲಿ ಮಾಮೂಲಿ ಬಿಡ್ತೀರಿ. ಆದರೆ ಕಾಳುಗಳಿರ್ತಾವಲ್ಲ, ಅದ್ರ ಮೇಲೆ ಮೂವತ್ತು ಪರ್ಸೆಂಟ್ ಟ್ಯಾರಿಫ್ ನಮ್ಮ ಇಂಡಿಯಾ ಹಾಕ್ತು. ಹೌದು ಸ್ನೇಹಿತರೆ, ಆ ಮೂವತ್ತು ಪರ್ಸೆಂಟ್ ಆಗಿದ್ದ ತಕ್ಷಣವೇ ಅಮೇರಿಕಾದ ಕೆಲವು ಸಂಘ ಸಂಸ್ಥೆಗಳಿರ್ತಾವೆಲ್ಲ ಹೋಗಿ ಲೆಟ್ರ್ ಬರೆದ್ರಂತೆ ಡೊನಾಲ್ಡ್ ಟ್ರಂಪ್ ಅವರಿಗೆ. ಅವರು ಆಮೇ ಇಂಡಿಯಾವರು ಮೂವತ್ತು ಪರ್ಸೆಂಟ್ ನಮ್ಮ ದೇಶದ ಕಾಳುಗಳ ಮೇಲೆ, ನಮ್ಮ ದೇಶಕ್ಕೆ ನಾವು ಬೆಳೆಯೋ ಕಾಳುಗಳು ಎಲ್ಲ ಸಾಲ್ತಾ ಇರಲಿಲ್ಲ, ಅದರಿಂದ ಬೇರೆ ದೇಶಕ್ಕೆ ಇವಾಗ ಆ ದೇಶದಿಂದ ನಾವು ಆಮದು ಮಾಡ್ಕೊತಾನೆ ಇದ್ರಿ ಅಮೇರಿಕೆಯಿಂದ. ಅದರಿಂದ ಅವು ಮೇಯ್ನಾಗಿ ಇಂಡಿಯಾದಲ್ಲೇ ಜಾಸ್ತಿ ಸೇಲ್ ಆಗ್ತಾ ಇದ್ದು ಅಮೇರಿಕಾ ಪ್ರಾಡಕ್ಟ್ಸ್ ಆಗಲಿ, ಕಾಳುಗಳಾಗಲಿ, ಬೇರೆ ಬೇರೆ ದವಸ ಧಾನ್ಯಗಳೆಲ್ಲ ಸಮೇತ. ಇವಾಗ ಮೇಯ್ನಾಗಿ ನಾವು ಅಲ್ಲೇ ಕರೆಕ್ಟಾಗಿ ಅದೇ ಪಾಯಿಂಟ್ ಮೇಲೆ ಹೊಡೆದ್ರೆ ಇವಾಗ ಅವ್ರು ಬೇರೆ ದೇಶದಲ್ಲಿ ಹೆಂಗೆ ಮಾಡೋಕೆ, ಮೇಯ್ನಾಗಿ ಮಾರಬೇಕಾಗಿರೋದು ಚೀನಾದಲ್ಲಿ, ಇನ್ನು ನಮ್ಮ ದೇಶ ಬಿಟ್ಟರೆ ದೊಡ್ಡ ಮಾರ್ಕೆಟ್ ಇರೋದು ಆ ಚೀನಾದಲ್ಲಿ ಇವಾಗ ಮಾರ್ಕೆ ಮಾರೋಕ್ಕಾಗಲ್ಲ. ಅದರಿಂದ ಇಂಡಿಯಾಕ್ಕೆ ಮಾರಬೇಕು, ಇಂಡಿಯಾದಲ್ಲೇ ಜಾಸ್ತಿ ಕೊಳ್ಳೋದು. ಮೂವತ್ತು ಪರ್ಸೆಂಟ್ ಟ್ಯಾರಿಫ್ ಅಂದರೆ, ಎಕ್ಸಾಂಪಲ್ ಟ್ಯಾರಿಫ್ ಅಂದರೆ ಇವಾಗ ನೂರು ರೂಪಾಯಿ ಅನ್ಕೊಳ್ರಿ ಕೆ ಜಿ, ಅದ್ಮೇಲೆ ಮೂವತ್ತು ಪರ್ಸೆಂಟೇ ನೂರ ಮೂವತ್ತು ರೂಪಾಯಿ ಬಿದ್ದೋತೈತೆ ಟ್ಯಾರಿಫು. ಅದರಿಂದ ಜಾಸ್ತಿ ಕೊಂಡ್ಕೊಳ್ಳೋಕ್ಕೆ ಜಾಸ್ತಿ ಹಿಂದೆ ಮುಂದೆ ನೋಡ್ತಾರೆ ಜನರು, ಕೊಂಡು ಕೊಂಡೋದು ಕಮ್ಮಿ. ಅದರಿಂದ ಅವರು ಅಮೇರಿಕ ಅವರು ಸೇಲ್ ಮಾಡೋಕ್ಕೆ ನಮ್ಮ ಇಂಡಿಯಾದಲ್ಲಿ ಬಹಳ ಕಷ್ಟ ಆಗ್ತೈತೆ, ಅವ್ರ ರೈತರಿಗೆಲ್ಲ ಆತಂಕ ಆಗ್ಬಿಡ್ತೈತೆ. ಅದು ಮೊದಲೇ ಗೊತ್ತಾಗಿ ಫಸ್ಟೇ ಅವ್ರು ಹೇಳ್ದಂತೆ ನಮ್ಮ ಇಂಡಿಯಾ ಮೇಲೆ ಟ್ಯಾರಿಫ್ ಹಾಕೋದು ಅವಾಗೇ ಹೇಳಿದ್ರಂತೆ, ಅದು ಇಂಡಿಯಾ ಸಮೇತ ಅಭಿವ್ಯಕ್ತಿ ಬೀಳ್ತೈತೆ, ಇಂಡಿಯಾ ರಿಟರ್ನ್ ಮಾಡ್ತೈತೆ ಅಂತ ಅವರು ಮೊದಲೇ ಡೊನಾಲ್ಡ್ ಟ್ರಂಪ್ಗೆ ಹೇಳಿದ್ರಂತೆ. ಆದರೆ ಡೊನಾಲ್ಡ್ ಟ್ರಂಪ್ ಏನು ತಲೆ ಕೆಡಿಸ್ಕೊಳ್ದೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಅಂತೂ ಹಾಕ್ಬಿಟ್ರಂತೆ ಸ್ನೇಹಿತರೆ. ಆದರೆ ಇಲ್ಲಿ ಮೇನಾಗಿ ನಾವು ತಿಳ್ಕೊಳೋದು ಏನಂದರೆ, ಇವಾಗ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಏನೋ ಹಾಕ್ಬಿಟ್ರು, ಆದರೆ ಇಂಡಿಯಾ ಸೈಲೆಂಟಾಗಿ ಇತ್ತು, ನಾವು ಹೋಗಿ ರಿಕ್ವೆಸ್ಟ್ ಅಂತೂ ಮಾಡೇ ಇಲ್ಲ, ಕಮ್ಮಿ ಮಾಡ್ಕೊಳ್ರಿ ಅಂತೇಳ್ಬಿಟ್ಟು ನಮ್ಮ ಪ್ರಾಡಕ್ಟ್ಸ್ ಮೇಲೆ ಹಾಕಿದ ತಕ್ಷಣ ನಾವೇನು ರಿಯಾಕ್ಟು ಆದರೂ ಸೈಲೆಂಟಾಗೇ ಇತ್ತು. ಸೈಲೆಂಟ್ is best weapon ಅಂತ ಹೇಳ್ತಾರಲ್ಲ, ಆ ರೀತಿ ನಾವು ಸೈಲೆಂಟಾಗೇ ಇದ್ರಿ ಸ್ನೇಹಿತರೆ. ಇಲ್ಲಿ ಮುಖ್ಯವಾಗಿ ಇವಾಗ ಅಮೇರಿಕ ನಮ್ಮ ಪ್ರಾಡಕ್ಟ್ಸ್ಗಳು ಇವಾಗ ನಮ್ಮ ಮಾತ್ರ ನಾವು ಅಂದರೆ ಜಾಸ್ತಿ ರೇಟ್ ಬೀಳ್ತವೆ ಅಂತೇಳ್ಬಿಟ್ಟು ಟ್ಯಾರಿಫ್ ಅಂತ ಕೊಂಡ್ಕೊಳ್ಳಲ್ಲ. ಇದರಿಂದ ಅವ್ರು ಅಮೇರಿಕಾಗೆ ಸೆ ಅವ್ರ ರೈತರೆಲ್ಲ ಸಂಕಷ್ಟದಲ್ಲಿ ಕೀಡಾಗ್ತಾರೆ. ಅವ್ರು ಮೇನಾಗಿ ಸಪೋರ್ಟ್ ಮಾಡೋದು ಅಮೇರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅವ್ರು ಮೇನ್ ರೈತರೇ, ಎಲ್ಲದಕ್ಕೂ ಮೇನ್ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಪಕ್ಷಗಳು ಸಮೇತ ಮೇನಾಗಿ ರೈತರೇ. ಅಂಥದ್ರಲ್ಲಿ ಇವಾಗ ರೈತರಿಗೆ ಅಲ್ಲಿ ಸಮಸ್ಯೆ ಬಂದ್ಬಿಟ್ಟಿದೆ. ಅದು ಇಂಡಿಯಾ ಇವಾಗ ಮಾರಬೇಕಂದ್ರೆ ಇಂಡಿಯಾಕ್ಕೆ ಅವ್ರು ಹಂಗೆ ಪತ್ರ ಬರೆದ್ರಂತೆ, ಇಂಡಿಯಾ ನಮಗೆ ಮೂವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿದೆ, ಇದನ್ನು ಇಂಡಿಯಾ ಅವ್ರನ್ನ ಮಾತಾಡಿ ಮೋದಿ ಹತ್ರ ಮಾತಾಡಿ ಟ್ಯಾರಿಫ್ ಇಳಿಸಿ ಅಂತ ಹೇಳಿಬಿಟ್ಟು ಅಂತ ಹೇಳ್ಬಿಟ್ಟು ಮತ್ತೆ ಇದು ಅನ್ಯಾಯ ಅಂತ ಹೇಳಿದ್ರೆ, ಅವರು ನಮ್ಗೆ ಐವತ್ತು ಪರ್ಸೆಂಟ್ ಹಾಕಿದ್ದು ಅನ್ಯಾಯ ಅಲ್ಲ, ಇದು ನಾವು ಜಸ್ಟ್ ಮೂವತ್ತು ಪರ್ಸೆಂಟ್ ಹಾಕಿದ್ದಕ್ಕೆ ಅನ್ಯಾಯ ಅಂತ ಬರೆದ್ಬಿಟ್ಟು ಮೋದಿ ಕಳಿಸಿದ್ದಾರೆ. ಹೌದು ಸ್ನೇಹಿತರೆ, ಇದಾಗೋದ್ಮೇಲೆ ಇನ್ನೂ ಅದು ಮೋದಿ ಅವ್ರು ಇನ್ನೂ ರಿಯಾಕ್ಷನ್ ಏನು ಡೊನಾಲ್ಡ್ ಟ್ರಂಪ್ ಅವರು ಏನಾಗ್ತಿದೆ ಗೊತ್ತಿಲ್ಲ. ಅಷ್ಟು ನಾವು ಅವ್ರು ಅಮೇರಿಕ ಅಷ್ಟು ಇದಿದ್ರೂ ಸ್ನೇಹಿತರೆ, ಆದರೆ ನಮ್ಮ ಹತ್ರ ಮಾತ್ರ ಇದಿಲ್ಲ. ಎಷ್ಟು ದೇಶಗಳು ತಲೆ ಬಗ್ಗಿದ್ರು ನಮ್ಮ ಇಂಡಿಯಾ ಮಾತ್ರ ಬಗ್ಗದೇ ಇಲ್ಲ. ಚೀನಾ ಬಿಡಿ, ಅದ್ರ ಆಪೋಸಿಟ್ ಆಗಿ ನಿಲ್ತಾ ಇದೆ. ಚೀನಾ ಮತ್ತು ಭಾರತ ದೊಡ್ಡ ಮಾರ್ಕೆಟ್ಗಳು ಇವಾಗ ಸದ್ಯಕ್ಕೆ. ಅದ್ರಲ್ಲಿ ಚೀನಾ ಚೀನಾ ಇವಾಗ ಬಿಟ್ಬಿಟ್ಟೈತೆ ಅಮೇರಿಕಾನ, ಅದು ಸಪ್ರೇಟಾಗಿ ಗ್ರೋತ್ ಆಗಿ ಬೆಳೀತೈತೆ. ಚೀನಾ ಟೆಕ್ನಾಲಜಿ ಯೂಸ್ ಮಾಡ್ಕೊತೈತೆ, ಕಾರ್ಖಾನೆಗಳು ದೊಡ್ಡ ಮಾರ್ಕೆಟ್ ಆಗ್ತಾ ಬರ್ತೈತೆ. ಅದರಿಂದ ಅವರು ಬೇರೆ ದೇಶಗಳಿಂದ ಆಮದು ಮಾಡ್ಕೊತಾರೆ. ಇನ್ನು ಅವ್ರು ಮೇನಾಗಿ ಮಾಡ್ಬೇಕಾದ್ರೆ ನಮ್ಮ ಇಂಡಿಯಾದಲ್ಲೇ. ಇಂಡಿಯಾದಲ್ಲಿ ಮಾಡ್ಬೇಕಂದ್ರೆ ನಾವು ಇವಾಗ ಮೇಯ್ನ್ ಟಾರ್ಗೆಟಾಗಿ ಇವಾಗ ಆ ಕಾಳುಗಳ ಮೇಲೆ ಹಾಕಿದ ತಕ್ಷಣ ಇವಾಗ ಅಮೇರಿಕಾ ರೈತರಿರ್ತಾವ್ರೆ, ಅವರೆಲ್ಲ ಸಮೇತ ಇವಾಗ ಕಂಗಾಲಾಗೋಗವ್ರೆ ಸ್ನೇಹಿತರೆ. ಇದು ನಮ್ಮ ಇಂಡಿಯಾ ಸಮೇತ ಇವಾಗ ಟ್ಯಾರಿಫ್ ಹಾಕೈತೆ ಅಮೇರಿಕ ಮೇಲೆ. ಇನ್ನು ಮುಂದೆ ಏನಾಗ್ತೈತೆ ಇನ್ನೂ ಯಾರಿಗೂ ಗೊತ್ತಿಲ್ಲ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ನೀವು ನಮ್ಮ ಚಾನಲನ್ನು ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.